ನಮ್ಮ ಜೀವನ ಏನನ್ನು ಹೇಳುತ್ತೋ, ಏನನ್ನು ಸಾರುತ್ತೋ ಅದು ಎಲ್ಲವೂ ಕಾಲದ ನಿರ್ಣಯ. ಕಾಲ ನಮ್ಮ ನಮ್ಮ ಗುರಿಗೆ, ನಾವು ಏರಬಲ್ಲ ಗರಿಗೆ ಸದಾ ಸಾಥ್ ನೀಡುತ್ತಾ ಬರುತ್ತದೆ. ಆದರೆ ಅದರಲ್ಲಿ ಕೆಲವು ಸಾಧಕ, ಕೆಲವು ಬಾಧಕ. ಅವುಗಳಲ್ಲಿ ಯಾರಿಗೆ ಮನ್ನಣೆ ನೀಡಬೇಕು, ಯಾರನ್ನು ನಿಂದಿಸಬೇಕು ತಿಳಿಯದು. ಆದರೆ ನಾವು ಮಾಡೋ ಕೆಲಸಕ್ಕೆ ನಂಬಿಕೆಯ ಸರಪಳಿ ಸುತ್ತಿ ಬರೋ ರಿಸಲ್ಟ್ಗೆ ಸಮಾಧಾನವಾಗಿ ಕಾಯೋದು. ಅದಕ್ಕೆ ಪೇಷನ್ಸ್ ಅಂಡ್ ಪರ್ಸಿವರೆನ್ಸ್ ತುಂಬಾ ಮುಖ್ಯ. ಅದನ್ನು ಪರಿಪೂರ್ಣವಾಗಿ ಅಳವಡಿಸಿಕೊಂಡರೆ ಯಾವ ಮಟ್ಟಕ್ಕಾದರೂ ಹೋಗಬಹುದು. ನನ್ನ ಹೆಸರು ಜೈಕುಮಾರ್. ನಾನೊಬ್ಬ ಸಿನಿಮಾ ನಿರ್ದೇಶಕ. ನಮ್ಮ ದೈನಂದಿನ ಬೇಟೆ ಕತೆಗಳು ಊರೂರು ಅಲೆದು ವ್ಯಕ್ತಿ ವ್ಯಕ್ತಿಗಳ ಮೇಲೆ ಅವಲೋಕನ ಮಾಡಿ ಏನಾದರೂ ರೋಚಕ ಸಂಗತಿಗಳು ಸಿಗಬಹುದೇ ಎಂದು ಅಲೆದಾಡುತ್ತಿರುತ್ತೀವಿ. ಈ ಅಲೆದಾಟದಲ್ಲಿ ನನ್ನ ಕಣ್ಣಿಗೆ ಗೋಚರಿಸಿದ್ದು ನಮ್ಮ.